ನೆಕ್ಸ್ಟ್ ಯಾರು ಹಾಗಾದ್ರೆ? ನೆಕ್ಸ್ಟ್ ಯಾರು ನಾಯಕ? ರಾಜು ಕಾಗೆ, ಕಾಗವಾಡ ಶಾಸಕ, ಗ್ಯಾರಂಟಿಯಿಂದಾಗಿ ಅನುದಾನ ಕೊರತೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಸರ್ಕಾರಕ್ಕೆ ಪದೇ ಪದೇ ಮುಜುಗರವನ್ನ ತರ್ತಾ ಇದ್ದಾರೆ ಇವರು. ಸರ್ಕಾರಕ್ಕೆ ಪದೇ ಪದೇ ಮುಜುಗರವನ್ನ ತರ್ತಾ ಇದ್ದಾರೆ ಶಾಸಕ. ಗ್ಯಾರಂಟಿಯಿಂದಾಗಿ ಅನುದಾನ ಕೊರತೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಜೊತೆಗೆ BR Patil ಹೇಳಿಕೆಯನ್ನ ಇವರು ಕೂಡ ಒಪ್ಕೊಂಡಿದ್ರು, BR Patil ಹೇಳಿಕೆಯನ್ನ. ಜೊತೆಗೆ ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಯೋಜನೆಗಳಿಂದ ನಮ್ಗೆ ಅನುದಾನನೇ ಬರ್ತಾ ಇಲ್ಲ ಸ್ವಾಮಿ, ಒಂದು ಒಂದು ಹಳ್ಳಿಲಿ ಒಂದು ಚರಂಡಿ ಸರಿ ಮಾಡಬೇಕು ಅಂದ್ರೂ ಕೂಡ ನಮ್ಮ ಕೈಲಿ ಆಗ್ತಾ ಇಲ್ಲ, ಹಿಂಗೆ ಅವರ ಗೋಳನ್ನ ತೋಡ್ಕೊಂಡಿದ್ರು ರಾಜು ಕಾಗೆ ಅವರು. ಒಂದು ಚರಂಡಿ ಸರಿಯಾಗಿ ಮಾಡಬೇಕು ಅಂತ ಅಂದ್ರೂ ಕೂಡ ನಮಗೆ ಹಣ ಇಲ್ಲ, ಸರ್ಕಾರದ ಕಡೆಯಿಂದ ಅನುದಾನ ಸಿಗ್ತಾ ಇಲ್ಲ. ಅದಕ್ಕೇನು ಕಾರಣ? ಗ್ಯಾರಂಟಿ ಯೋಜನೆಗಳಿಗೆ ಎಲ್ಲಾ ಹಣ ಹೋಗ್ತಾ ಇದೆ, ಈಗ ಸರ್ಕಾರದ ಬೊಕ್ಕಸ ಖಾಲಿ ಆಗಿದೆ ಅಂತ ಅರ್ಥ. ಸೊ ಇದನ್ನ ಇಟ್ಕೊಂಡು ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ನವರು ಎಷ್ಟರ ಮಟ್ಟಿಗೆ ಮಾತಾಡಿದ್ರು. ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗಿತ್ತು ಸರ್ಕಾರಕ್ಕೆ. ರಾಜ್ಯದ ಜನರನ್ನ ಮೂರ್ಖರನ್ನಾಗಿಸ್ತಿದ್ದೀರಿ ನೀವು, ನಿಮ್ಮ ನಿಮ್ಮ ಶಾಸಕರುಗಳಿಗೆ ಅನುದಾನವನ್ನ ಕೊಡಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ, ಏನ್ ಅಭಿವೃದ್ಧಿ ಆಗುತ್ತೆ, ಏನ್ ಅಭಿವೃದ್ಧಿ ನಿರೀಕ್ಷೆ ಮಾಡೋದು ನಿಮ್ಮಿಂದ ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮುಗಿಬಿದ್ದು ಬಿಟ್ಟಿದ್ರು, ಸರ್ಕಾರದ ಮೇಲೆ ಮುಗಿಬಿದ್ದು ಬಿಟ್ಟಿದ್ರು. ರಾಜು ಕಾಗೆ ಹಿರಿಯ ನಾಯಕರವರು, ಹಿರಿಯ ಶಾಸಕರು, ಅವರೇ ಸರ್ಕಾರದಲ್ಲಿ ನಡೀತಾ ಇರುವಂತ ವಿಷಯದ ಬಗ್ಗೆ ಮಾತಾಡ್ತಾರೆ, ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ, ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ ಬಹಿರಂಗವಾಗಿ. ಇದಕ್ಕಿಂತ ಸಾಕ್ಷಿ ಬೇಕಾ ಜನರಿಗೆ? ವಿಪಕ್ಷಗಳು ಹೇಳ್ತಾನೆ ಇರ್ತವೆ, ಸರ್ಕಾರ ದಿವಾಳಿ ಎದ್ದು ಹೋಗಿದೆ, ರಾಜ್ಯದ ಬೊಕ್ಕಸ ಖಾಲಿಯಾಗಿ ಹೋಗಿದೆ, ಅಭಿವೃದ್ಧಿ ಅನ್ನೋದು ಮರ್ತು ಹೋಗಿದೆ, ಈ ರೀತಿಯಾಗೆಲ್ಲ ಆರೋಪವನ್ನ ಮಾಡ್ತಾ ಇರ್ತಾರೆ. ಹೌದು, ಅದನ್ನ ಆಡಳಿತ ಪಕ್ಷ ಒಪ್ಕೊಳ್ಳೋದಿಲ್ಲ, ಸರ್ಕಾರ ಒಪ್ಕೊಳ್ಳೋದಿಲ್ಲ. ಆದ್ರೆ ಆಡಳಿತ ಪಕ್ಷದ ನಾಯಕರೇ ಹೇಳಿದಾಗ ಸರ್ಕಾರ ಏನ್ ಮಾಡೋಕ್ಕಾಗತ್ತೆ? ಒಪ್ಕೊಳ್ಳೇಬೇಕಲ್ಲ. ಇವ್ರನ್ನ ಬಾಯಿ ಮುಚ್ಚಿಸುವಂತ ಕೆಲಸ ಆಯಿತು. ತದನಂತರ ರಾಜು ಕಾಗೆ ಅವರೇ, ಸುಮ್ಮನಿರಿ, ಯಾಕೆ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತೀರಿ, ನಿಮ್ಗೆ ಅನುದಾನವನ್ನ ಕೊಡ್ತೀವಿ, ಯಾಕೆ ಇಷ್ಟೆಲ್ಲ ಹೇಳಿಕೆಗಳನ್ನ ಕೊಡ್ತೀರಿ ಅನ್ನೋ ನಿಟ್ಟಿನಲ್ಲಿ ಹೇಳಿ ಸಮಾಧಾನ ಪಡಿಸಿದ್ದು. ಸೊ ರಾಜು ಕಾಗೆ ಅವರಿಂದ ದೊಡ್ಡ ಮಟ್ಟದ ಮುಜುಗರ ಆಯಿತು ಕಾಂಗ್ರೆಸ್.